ಕಾಲ್ತುಳಿತದ ಬಗ್ಗೆ Chalavadi Narayanaswamy ಕಿಡಿಕಾರಿದ್ದಾರೆ. ರಾತ್ರಿ 3:30 ಆದ್ರೂ ಕೂಡ ಸಂಭ್ರಮಾಚರಣೆಯನ್ನ ಮಾಡ್ತಲೇ ಇದ್ರು ಜನ. ಅದ್ರ ಬಗ್ಗೆ ಮುಖ್ಯಮಂತ್ರಿಗಳ ಅರಿವಿರ್ಲಿಲ್ವಾ? ಮ್ಯಾಚ್ ಆದ ದಿನ ರಾತ್ರಿ ಜನಾರ್ದನ ಹೋಟೆಲ್ಗೆ ಹೋಗಿ ದೋಸೆ ಹಲ್ವಾ ತಿಂದಿದ್ದಾರೆ ಮುಖ್ಯಮಂತ್ರಿಗಳು. ಅವ್ರಿಗೆ ಎಲ್ಲಿರುತ್ತೆ ಮಾಹಿತಿ ಇವೆಲ್ಲ? ಹಲ್ವಾ, ಬಾದಾಮ್ ಹಾಲು ಕುಡಿಯೋಕೆ ಸಿಎಂ ಹೋಗಿದ್ರು. ಪರಿಸ್ಥಿತಿ ಹೇಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ತಿಳ್ಕೊಳ್ಳದೆ ನಿರ್ಧಾರವನ್ನ ಸರ್ಕಾರ ಕೈಗೊಂಡಿದೆ. ಹೀಗಾಗಿ ಈ ಕಾಲ್ತುಳಿತ ಪ್ರಕರಣಕ್ಕೆ ಸರ್ಕಾರದ ಈ ನಿರ್ಲಕ್ಷ್ಯವೇ ಕಾರಣ ಅಂತ ಹೇಳಿ ಕಿಡಿಕಾರಿದ್ದಾರೆ.
ಇಷ್ಟೆಲ್ಲ ಆದ್ಮೇಲೂ ಕೂಡ ದೋಸೆ, ಬಾದಾಮಿ ಹಲ್ವಾ ತಿನ್ನಕ್ ಹೋಗ್ತೀರಿ, ನಿಮಗೆ ನಾಚಿಕೆ ಆಗಲ್ವಾ? ಇದು ನನಗೆ ಮಾಹಿತಿ ಇದೆ. ಟ್ರಾಫಿಕ್ ಅಲ್ಲ ಪ್ರಶ್ನೆ, ಇವರು ಬಾದಾಮಿ ಹಲ್ವಾ ಇದು ಪ್ರಶ್ನೆ ಇದ್ದಿದ್ದು. ಇಷ್ಟಾದ ಮೇಲೂ ಅದು ಮಾಡ್ತೀರಿ. ಅದು ಏನೋ ಗಾದೆ ಹೇಳ್ತಾರಲ್ಲ, ಅರಮನೆಗೆ ಪ್ಯಾಲೇಸ್ಗೆ ಬೆಂಕಿ ಬಿದ್ರೂ ಮಹಾರಾಜ ಪಿಟಿಯಲ್ ಬಾರಿಸ್ತಿದ್ನಂತೆ. ಇಷ್ಟೆಲ್ಲ ಆದ್ಮೇಲೂ ಕೂಡ ಜನಾರ್ದನ್ ಹೋಟೆಲ್ ಅಲ್ಲಿ ಹೋಗಿ ದೋಸೆ, ಬಾದಾಮಿ ಹಲ್ವಾ ತಿನ್ನಕ್ ಹೋಗ್ತೀರಿ, ನಿಮಗೆ ನಾಚಿಕೆ ಆಗಲ್ವಾ? ಇದು ನನಗೆ ಮಾಹಿತಿ ಇದೆ. ಟ್ರಾಫಿಕ್ ಅಲ್ಲ ಪ್ರಶ್ನೆ, ಇವರು ಬಾದಾಮಿ ಹಲ್ವಾ ಇದು ಪ್ರಶ್ನೆ ಇದ್ದಿದ್ದು. ಇಷ್ಟಾದ ಮೇಲೂ ಅದು ಮಾಡ್ತೀರಿ. ಅದು ಏನೋ ಗಾದೆ ಹೇಳ್ತಾರಲ್ಲ, ಅರಮನೆಗೆ ಪ್ಯಾಲೇಸ್ಗೆ ಬೆಂಕಿ ಬಿದ್ರೂ ಮಹಾರಾಜ ಪಿಟಿಯಲ್ ಬಾರಿಸ್ತಿದ್ನಂತೆ. ಇಷ್ಟೆಲ್ಲ ಆದ್ಮೇಲೂ ಕೂಡ ಜನಾರ್ದನ್ ಹೋಟೆಲ್ ಅಲ್ಲಿ ಹೋಗಿ ದೋಸೆ, ಬಾದಾಮಿ ಹಲ್ವಾ ತಿನ್ನಕ್ ಹೋಗ್ತೀರಿ, ನಿಮಗೆ ನಾಚಿಕೆ ಆಗಲ್ವಾ? ಇದು ನನಗೆ ಮಾಹಿತಿ ಇದೆ. ಇಷ್ಟಾದ ಮೇಲೂ ಅದು ಮಾಡ್ತೀರಿ. ಅದು ಏನೋ ಗಾದೆ ಹೇಳ್ತಾರಲ್ಲ, ಅರಮನೆಗೆ ಪ್ಯಾಲೇಸ್ಗೆ ಬೆಂಕಿ ಬಿದ್ರೂ
ಕಾಲ್ತುಳಿತದ ಬಗ್ಗೆ Chalavadi Narayanaswamy ಕಿಡಿಕಾರಿದ್ದಾರೆ. ರಾತ್ರಿ 3:30 ಆದ್ರೂ ಕೂಡ ಸಂಭ್ರಮಾಚರಣೆಯನ್ನ ಮಾಡ್ತಲೇ ಇದ್ರು ಜನ. ಅದ್ರ ಬಗ್ಗೆ ಮುಖ್ಯಮಂತ್ರಿಗಳ ಅರಿವಿರ್ಲಿಲ್ವಾ? ಮ್ಯಾಚ್ ಆದ ದಿನ ರಾತ್ರಿ ಜನಾರ್ದನ ಹೋಟೆಲ್ಗೆ ಹೋಗಿ ದೋಸೆ ಹಲ್ವಾ ತಿಂದಿದ್ದಾರೆ ಮುಖ್ಯಮಂತ್ರಿಗಳು. ಅವ್ರಿಗೆ ಎಲ್ಲಿರುತ್ತೆ ಮಾಹಿತಿ ಇವೆಲ್ಲ? ಹಲ್ವಾ, ಬಾದಾಮ್ ಹಾಲು ಕುಡಿಯೋಕೆ ಸಿಎಂ ಹೋಗಿದ್ರು. ಪರಿಸ್ಥಿತಿ ಹೇಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ತಿಳ್ಕೊಳ್ಳದೆ ನಿರ್ಧಾರವನ್ನ ಸರ್ಕಾರ ಕೈಗೊಂಡಿದೆ. ಹೀಗಾಗಿ ಈ ಕಾಲ್ತುಳಿತ ಪ್ರಕರಣಕ್ಕೆ ಸರ್ಕಾರದ ಈ ನಿರ್ಲಕ್ಷ್ಯವೇ ಕಾರಣ ಅಂತ ಹೇಳಿ ಕಿಡಿಕಾರಿದ್ದಾರೆ.
ಇಷ್ಟೆಲ್ಲ ಆದ್ಮೇಲೂ ಕೂಡ ದೋಸೆ, ಬಾದಾಮಿ ಹಲ್ವಾ ತಿನ್ನಕ್ ಹೋಗ್ತೀರಿ, ನಿಮಗೆ ನಾಚಿಕೆ ಆಗಲ್ವಾ? ಇದು ನನಗೆ ಮಾಹಿತಿ ಇದೆ. ಟ್ರಾಫಿಕ್ ಅಲ್ಲ ಪ್ರಶ್ನೆ, ಇವರು ಬಾದಾಮಿ ಹಲ್ವಾ ಇದು ಪ್ರಶ್ನೆ ಇದ್ದಿದ್ದು. ಇಷ್ಟಾದ ಮೇಲೂ ಅದು ಮಾಡ್ತೀರಿ. ಅದು ಏನೋ ಗಾದೆ ಹೇಳ್ತಾರಲ್ಲ, ಅರಮನೆಗೆ ಪ್ಯಾಲೇಸ್ಗೆ ಬೆಂಕಿ ಬಿದ್ರೂ ಮಹಾರಾಜ ಪಿಟಿಯಲ್ ಬಾರಿಸ್ತಿದ್ನಂತೆ. ಇಷ್ಟೆಲ್ಲ ಆದ್ಮೇಲೂ ಕೂಡ ಜನಾರ್ದನ್ ಹೋಟೆಲ್ ಅಲ್ಲಿ ಹೋಗಿ ದೋಸೆ ಬಾದಾಮಿ ಹಲ್ವಾ ತಿನ್ನಕ್ ಹೋಗ್ತೀರಿ, ನಿಮಗೆ ನಾಚಿಕೆ ಆಗಲ್ವಾ? ಇದು ನನಗೆ ಮಾಹಿತಿ ಇದೆ. ಟ್ರಾಫಿಕ್ ಅಲ್ಲ ಪ್ರಶ್ನೆ, ಇವರು ಬಾದಾಮಿ ಹಲ್ವಾ ಇದು ಪ್ರಶ್ನೆ ಇದ್ದಿದ್ದು. ಇಷ್ಟಾದ ಮೇಲೂ ಅದು ಮಾಡ್ತೀರಿ. ಅದು ಏನೋ ಗಾದೆ ಹೇಳ್ತಾರಲ್ಲ, ಅರಮನೆಗೆ ಪ್ಯಾಲೇಸ್ಗೆ ಬೆಂಕಿ ಬಿದ್ರೂ ಮಹಾರಾಜ ಪಿಟೀಲ್ ಬಾರಿಸ್ತಿದ್ನಂತೆ. ಇಷ್ಟೆಲ್ಲ ಆದ್ಮೇಲೂ ಕೂಡ ಜನಾರ್ದನ್ ಹೋಟೆಲ್ ಅಲ್ಲಿ ಹೋಗಿ ದೋಸೆ ಬಾದಾಮಿ ಹಲ್ವಾ ತಿನ್ನಕ್ ಹೋಗ್ತೀರಿ, ನಿಮಗೆ ನಾಚಿಕೆ ಆಗಲ್ವಾ? ಇದು ನನಗೆ ಮಾಹಿತಿ ಇದೆ. ಇಷ್ಟಾದ ಮೇಲೂ ಅದು ಮಾಡ್ತೀರಿ. ಅದು ಏನೋ ಗಾದೆ ಹೇಳ್ತಾರಲ್ಲ, ಅರಮನೆಗೆ ಪ್ಯಾಲೇಸ್ಗೆ ಬೆಂಕಿ ಬಿದ್ರೂ
ಕಾಲ್ತುಳಿತದ ಬಗ್ಗೆ Chalavadi Narayanaswamy ಕಿಡಿಕಾರಿದ್ದಾರೆ. ರಾತ್ರಿ 3:30 ಕೂಡ ಸಂಭ್ರಮಾಚರಣೆಯನ್ನ ಮಾಡ್ತಲೇ ಇದ್ರು ಜನ. ಅದ್ರ ಬಗ್ಗೆ ಮುಖ್ಯಮಂತ್ರಿಗಳ ಅರಿವಿರ್ಲಿಲ್ವಾ? ಮ್ಯಾಚ್ ಆದ ದಿನ ರಾತ್ರಿ ಜನಾರ್ದನ ಹೋಟೆಲ್ಗೆ ಹೋಗಿ ದೋಸೆ ಹಲ್ವಾ ತಿಂದಿದ್ದಾರೆ ಮುಖ್ಯಮಂತ್ರಿಗಳು. ಅವ್ರಿಗೆ ಎಲ್ಲಿರುತ್ತೆ ಮಾಹಿತಿ ಇವೆಲ್ಲ? ಹಲ್ವಾ ಬಾದಾಮ್ ಹಾಲು ಕುಡಿಯೋಕೆ ಸಿಎಂ ಹೋಗಿದ್ರು. ಪರಿಸ್ಥಿತಿ ಹೇಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ತಿಳ್ಕೊಳ್ಳದೆ ನಿರ್ಧಾರವನ್ನ ಸರ್ಕಾರ ಕೈಗೊಂಡಿದೆ. ಹೀಗಾಗಿ ಈ ಕಾಲ್ತುಳಿತ ಪ್ರಕರಣಕ್ಕೆ ಸರ್ಕಾರದ ಈ ನಿರ್ಲಕ್ಷ್ಯವೇ ಕಾರಣ ಅಂತ ಹೇಳಿ ಕಿಡಿಕಾರಿದ್ದಾರೆ.
ಇಷ್ಟೆಲ್ಲ ಆದ್ಮೇಲೂ ಕೂಡ ದೋಸೆ ಬಾದಾಮಿ ಹಲ್ವಾ ತಿನ್ನಕ್ ಹೋಗ್ತೀರಿ, ನಿಮಗೆ ನಾಚಿಕೆ ಆಗಲ್ವಾ? ಇದು ನನಗೆ ಮಾಹಿತಿ ಇದೆ. ಟ್ರಾಫಿಕ್ ಅಲ್ಲ ಪ್ರಶ್ನೆ, ಇವರು ಬಾದಾಮಿ ಹಲ್ವಾ ಇದು ಪ್ರಶ್ನೆ ಇದ್ದಿದ್ದು. ಇಷ್ಟಾದ ಮೇಲೂ ಅದು ಮಾಡ್ತೀರಿ. ಅದು ಏನೋ ಗಾದೆ ಹೇಳ್ತಾರಲ್ಲ, ಅರಮನೆಗೆ ಪ್ಯಾಲೇಸ್ಗೆ ಬೆಂಕಿ ಬಿದ್ರೂ ಮಹಾರಾಜ ಪಿಟೀಲ್ ಬಾರಿಸ್ತಿದ್ನಂತೆ. ಇಷ್ಟೆಲ್ಲ ಆದ್ಮೇಲೂ ಕೂಡ ಜನಾರ್ದನ್ ಹೋಟೆಲ್ ಅಲ್ಲಿ ಹೋಗಿ ದೋಸೆ ಬಾದಾಮಿ ಹಲ್ವಾ ತಿನ್ನಕ್ ಹೋಗ್ತೀರಿ, ನಿಮಗೆ ನಾಚಿಕೆ ಆಗಲ್ವಾ? ಇದು ನನಗೆ ಮಾಹಿತಿ ಇದೆ. ಟ್ರಾಫಿಕ್ ಅಲ್ಲ ಪ್ರಶ್ನೆ, ಇವರು ಬಾದಾಮಿ ಹಲ್ವಾ ಇದು ಪ್ರಶ್ನೆ ಇದ್ದಿದ್ದು. ಇಷ್ಟಾದ ಮೇಲೂ ಅದು ಮಾಡ್ತೀರಿ. ಅದು ಏನೋ ಗಾದೆ ಹೇಳ್ತಾರಲ್ಲ, ಅರಮನೆಗೆ ಪ್ಯಾಲೇಸ್ಗೆ ಬೆಂಕಿ ಬಿದ್ರೂ ಮಹಾರಾಜ ಪಿಟೀಲ್ ಬಾರಿಸ್ತಿದ್ನಂತೆ. ಇಷ್ಟೆಲ್ಲ ಆದ್ಮೇಲೂ ಕೂಡ ಜನಾರ್ದನ್ ಹೋಟೆಲ್ ಅಲ್ಲಿ ಹೋಗಿ ದೋಸೆ ಬಾದಾಮಿ ಹಲ್ವಾ ತಿನ್ನಕ್ ಹೋಗ್ತೀರಿ, ನಿಮಗೆ ನಾಚಿಕೆ ಆಗಲ್ವಾ? ಇದು ನನಗೆ ಮಾಹಿತಿ ಇದೆ. ಇಷ್ಟಾದ ಮೇಲೂ ಅದು ಮಾಡ್ತೀರಿ. ಅದು ಏನೋ ಗಾದೆ ಹೇಳ್ತಾರಲ್ಲ, ಅರಮನೆಗೆ ಪ್ಯಾಲೇಸ್ಗೆ ಬೆಂಕಿ ಬಿದ್ರೂ.
ಕಾಲ್ತುಳಿತದ ಬಗ್ಗೆ Chalavadi Narayanaswamy ಕಿಡಿಕಾರಿದ್ದಾರೆ. ರಾತ್ರಿ 3:30 ಆದ್ರೂ ಕೂಡ ಸಂಭ್ರಮಾಚರಣೆಯನ್ನ ಮಾಡ್ತಲೇ ಇದ್ರು ಜನ. ಅದ್ರ ಬಗ್ಗೆ ಮುಖ್ಯಮಂತ್ರಿಗಳ ಅರಿವಿರ್ಲಿಲ್ವಾ? ಮ್ಯಾಚ್ ಆದ ದಿನ ರಾತ್ರಿ ಜನಾರ್ದನ ಹೋಟೆಲ್ಗೆ ಹೋಗಿ ದೋಸೆ ಹಲ್ವಾ ತಿಂದಿದ್ದಾರೆ ಮುಖ್ಯಮಂತ್ರಿಗಳು. ಅವ್ರಿಗೆ ಎಲ್ಲಿರುತ್ತೆ ಮಾಹಿತಿ ಇವೆಲ್ಲ? ಹಲ್ವಾ, ಬಾದಾಮ್ ಹಾಲು ಕುಡಿಯೋಕೆ ಸಿಎಂ ಹೋಗಿದ್ರು. ಪರಿಸ್ಥಿತಿ ಹೇಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ತಿಳ್ಕೊಳ್ಳದೆ ನಿರ್ಧಾರವನ್ನ ಸರ್ಕಾರ ಕೈಗೊಂಡಿದೆ. ಹೀಗಾಗಿ ಈ ಕಾಲ್ತುಳಿತ ಪ್ರಕರಣಕ್ಕೆ ಸರ್ಕಾರದ ಈ ನಿರ್ಲಕ್ಷ್ಯವೇ ಕಾರಣ ಅಂತ ಹೇಳಿ ಕಿಡಿಕಾರಿದ್ದಾರೆ.
ಇಷ್ಟೆಲ್ಲ ಆದ್ಮೇಲೂ ಕೂಡ ದೋಸೆ, ಬಾದಾಮಿ ಹಲ್ವಾ ತಿನ್ನಕ್ ಹೋಗ್ತೀರಿ, ನಿಮಗೆ ನಾಚಿಕೆ ಆಗಲ್ವಾ? ಇದು ನನಗೆ ಮಾಹಿತಿ ಇದೆ. ಟ್ರಾಫಿಕ್ ಅಲ್ಲ ಪ್ರಶ್ನೆ, ಇವರು ಬಾದಾಮಿ ಹಲ್ವಾ ಇದು ಪ್ರಶ್ನೆ ಇದ್ದಿದ್ದು. ಇಷ್ಟಾದ ಮೇಲೂ ಅದು ಮಾಡ್ತೀರಿ. ಅದು ಏನೋ ಗಾದೆ ಹೇಳ್ತಾರಲ್ಲ, ಅರಮನೆಗೆ ಪ್ಯಾಲೇಸ್ಗೆ ಬೆಂಕಿ ಬಿದ್ರೂ ಮಹಾರಾಜ ಪಿಟೀಲ್ ಬಾರಿಸ್ತಿದ್ನಂತೆ. ಇಷ್ಟೆಲ್ಲ ಆದ್ಮೇಲೂ ಕೂಡ ಜನಾರ್ದನ್ ಹೋಟೆಲ್ ಅಲ್ಲಿ ಹೋಗಿ ದೋಸೆ, ಬಾದಾಮಿ ಹಲ್ವಾ ತಿನ್ನಕ್ ಹೋಗ್ತೀರಿ, ನಿಮಗೆ ನಾಚಿಕೆ ಆಗಲ್ವಾ? ಇದು ನನಗೆ ಮಾಹಿತಿ ಇದೆ. ಟ್ರಾಫಿಕ್ ಅಲ್ಲ ಪ್ರಶ್ನೆ, ಇವರು ಬಾದಾಮಿ ಹಲ್ವಾ ಇದು ಪ್ರಶ್ನೆ ಇದ್ದಿದ್ದು. ಇಷ್ಟಾದ ಮೇಲೂ ಅದು ಮಾಡ್ತೀರಿ. ಅದು ಏನೋ ಗಾದೆ ಹೇಳ್ತಾರಲ್ಲ, ಅರಮನೆಗೆ ಪ್ಯಾಲೇಸ್ಗೆ ಬೆಂಕಿ ಬಿದ್ರೂ ಮಹಾರಾಜ ಪಿಟೀಲ್ ಬಾರಿಸ್ತಿದ್ನಂತೆ. ಇಷ್ಟೆಲ್ಲ ಆದ್ಮೇಲೂ ಕೂಡ ಜನಾರ್ದನ್ ಹೋಟೆಲ್ ಅಲ್ಲಿ ಹೋಗಿ ದೋಸೆ, ಬಾದಾಮಿ ಹಲ್ವಾ ತಿನ್ನಕ್ ಹೋಗ್ತೀರಿ, ನಿಮಗೆ ನಾಚಿಕೆ ಆಗಲ್ವಾ? ಇದು ನನಗೆ ಮಾಹಿತಿ ಇದೆ. ಇಷ್ಟಾದ ಮೇಲೂ ಅದು ಮಾಡ್ತೀರಿ. ಅದು ಏನೋ ಗಾದೆ ಹೇಳ್ತಾರಲ್ಲ, ಅರಮನೆಗೆ ಪ್ಯಾಲೇಸ್ಗೆ ಬೆಂಕಿ ಬಿದ್ರೂ.